ದಟ್ಟಣೆ ಗಮನದಲ್ಲಿಟ್ಕೊಂಡು ಹೆಚ್ಚು ಇಲ್ಲಿ ವಾಹನಗಳು ನಿಲ್ಲುವಂಥದ್ದು ತಾವೆಲ್ಲ ನೋಡ್ತಾ ಇರ್ತೀರ.
ಟಚ್ ಮಾಡಬೇಡ ಕ್ಯಾಮ್ರಾಗೆ, ಕ್ಯಾಮ್ರಾ ಟಚ್ ಮಾಡಬೇಡ. ಸುಮ್ಮನೆ ತಗೋ, ಸುಮ್ಮನೆ ತಗೋ, ಸೈಡ್ ನಿಂತ ತಗೋ, ಟಚ್ ಮಾಡಬೇಡ ಇಲ್ಲಿ.
ಆ ಸಂದರ್ಭದಲ್ಲಿ ಹೋಗ್ತಾ ಇರ್ತಕ್ಕಂಥ ಎಲ್ಲ ನಾಗರಿಕರು ಈ ನಮ್ಮ ಸಂಸ್ಥೆಯ ಬಗ್ಗೆ ಮತ್ತು ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ಏನೇನೋ ಬೇರೆ ಬೇರೆ ನಮ್ಮ ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ಎಲ್ಲ ಮಾಹಿತಿಯನ್ನ ಇಲ್ಲಿ ಅವರು ವಾಹನ ನಿಲ್ಲಿಸಿ ಸಮಯ ಕಳೆಯುವಂಥ ಸಂದರ್ಭದಲ್ಲಿ ನೋಡಿ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇದನ್ನ ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲರೂ ಇದನ್ನು ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಇಲಾಖೆಯ ನಮ್ಮ ನಿರ್ದೇಶಕರು ಕೂಡ ತಕ್ಷಣ ಅದಕ್ಕೆ ಅನುಮತಿಯನ್ನು ಕೊಟ್ಟು ಅದನ್ನ ಸ್ಥಾಪನೆ ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಒಳ್ಳೆಯ ಒಂದು ಆಲೋಚನೆ ಇದು. ಅದರಿಂದ ಈಗ ಬಹುಶಃ ನಾವು ಎಲ್ಲ ಸಂಸ್ಥೆಗಳನ್ನು ಕೂಡ ನಮ್ಮ ಸಂಸ್ಥೆಗಳ ಮುಂದೆ ನಮ್ಮ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಯಾವ್ಯಾವ ಕೋರ್ಸ್ಗಳಿದಾವೆ, ಏನೇನು ಸೌಲಭ್ಯ ಇದೆ ಮತ್ತು ಏನೇನು ಮೂಲಭೂತ ಸೌಲಭ್ಯ ಇದೆ ಮತ್ತು ನಮ್ಮ ಸಾಧನೆಗಳೇನಿದಾವೆ, ಇದರ ಹಿನ್ನೆಲೆ ಬಹುಶಃ ಒಂದು ರೀತಿ ಒಂದು ಸಣ್ಣ ಸಣ್ಣ ಒಂದು ಡಾಕ್ಯುಮೆಂಟರಿ ತರ ಒಂದು ಕ್ರಿಯೇಟ್ ಮಾಡಿ ಬಹುಶಃ ಬಹಳಷ್ಟು ಜನ ಇವತ್ತಿನ ಸ್ಥಾಪನೆ ಆಯ್ತು, ಇದು ರಾಜ್ಯದಲ್ಲೇ ಪ್ರಪ್ರಥಮ ಪಾಲಿಟೆಕ್ನಿಕ್. ಅದರಿಂದ ಇದ್ರ ಬಗ್ಗೆ ಬಹಳಷ್ಟು ಹೆಚ್ಚು ಬೆಳಕನ್ನು ಚೆಲ್ತಕ್ಕಂಥದ್ದು ಮತ್ತು ಇಲಾಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳ ಬಗ್ಗೆ, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಒಂದು ಅವಕಾಶ ಇದು, ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಆಗಿದೆ. ಅದರಿಂದ ಈ ರೀತಿ ಬಹುಶಃ ಮುಂದಿನ ದಿನಗಳಲ್ಲಿ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಂತ ಕಡೆ ನಮ್ಮ ಒಂದು ಸಂಸ್ಥೆಗಳ, ಕಾಲೇಜುಗಳ ಆವರಣದಲ್ಲಿ ಈ ರೀತಿ ಡಿಸ್ಪ್ಲೇ ಬೋರ್ಡ್ ಅನ್ನ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ಬಹುಶಃ SJP ಅವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಬಹುಶಃ ಇನ್ನು ಇಲಾಖೆಯ ಎಲ್ಲ ಈಗ ಈ ಒಂದು ವಿಧಾನಸೌಧದ ಸುತ್ತಮುತ್ತಲು ಇರ್ತಕ್ಕಂಥದ್ದು ಬಹಳ ಹೆಚ್ಚು ಏನು ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಸಂಸ್ಥೆಗಳೇ ಜಾಸ್ತಿ ಇರೋದ್ರಿಂದ ಬಹುಶಃ ಇಲ್ಲಿ ನಾವು ಸಾರ್ವಜನಿಕರಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನ ಕೊಡ್ತಕ್ಕಂಥ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಬಹಳಷ್ಟು ಬದಲಾವಣೆಗಳು ತರುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತು SJB ಕೂಡ ಹೊಸ ಒಂದು ಆಲೋಚನೆ ಇಟ್ಕೊಂಡು ಇವತ್ತು ಇಲ್ಲಿ ಏನು ಹೆಚ್ಚುವರಿ ಮೂಲಭೂತ ಸೌಲಭ್ಯ ಕಲಿಸ್ಬೇಕು ಅಂತ ಪ್ರಯತ್ನ ಇದೆ ಮತ್ತು ಕೌಶಲ್ಯಕ್ಕೆ ಹೆಚ್ಚು ಏನೋ ಒಂದು ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಒಂದು ಯೋಜನೆಯಲ್ಲಿ ಕೂಡ ನಮ್ಮ SJP ಮತ್ತು ಮಹಿಳಾ ಪಾಲಿಟೆಕ್ನಿಕ್ ಎರಡನ್ನ ಸೇರಿಸಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಆದ್ರಿಂದ ಈಗಾಗಲೇ ತಮಗೆ ಗೊತ್ತಿದೆ, ಈಗ ಅನಿಮೇಷನ್ ಇದರಲ್ಲಿ HP Hewlett Packard ಕಂಪನಿಯವರು ಮೇಲ್ಗಡೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಕಾಮಗಾರಿ ಆಗ್ತಾ ಇದೆ, ಅದರ ಮಾಹಿತಿ ಇದೆ. ಮುಂದೆ ಅದನ್ನ ಉದ್ಘಾಟನೆ ಮಾಡುವಂಥದ್ದು ನಾವು ಮುಂದೆ ಆದಷ್ಟು ಬೇಗ. ಎಷ್ಟು ದಿವಸ ಆಗುತ್ತೆ? ಎಷ್ಟು ದಿವಸ ಆಗುತ್ತೆ?
ಈ ತಿಂಗಳಲ್ಲೇ ಆದಷ್ಟು ಬೇಗ ಅದನ್ನ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಸರ್ಕಾರದ ಒಂದು ಸಂಸ್ಥೆಗಳಲ್ಲಿ ಒಂದು ವಿನೂತನವಾದಂತಹ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನ ಇವತ್ತೇನು ಗೇಮಿಂಗ್ ಇದರಲ್ಲಿ ಹೆಚ್ಚು ಇವತ್ತು ಆಸಕ್ತಿ ಇರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದಕ್ಕೆ ಹ್ಯೂಲೆಟ್ ಪ್ಯಾಕರ್ಡ್ HP ಅವರು ಮುಂದೆ ಬಂದಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.